ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುತ್ತದೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರ ನಮಸ್ಕಾರಗಳು ನೀವು ನೋಡ್ತಿದ್ದೀರ ಅಗ್ರಿ ನೈನ್ ನ್ಯೂಸ್ ಯೂಟ್ಯೂಬ್ ಚಾನಲ್ಲ ನಮ್ಮ ಚಾನಲ್ ಇದ್ರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಹೆಚ್ಚಾಗುತ್ತೆ ಸೊ ವೀಡಿಯೋಸ್ನ ಲೈಕ್ ಮಾಡಿ ಹಾಗೆ ಶಿಶೇರ್ ಮಾಡಿ ಹೊಸ್ದಾಗಿ ಚಾನಲ ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಹಾಕ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿದ್ರು ಬೆಲ್ ಬಟನ್ ಪ್ರೆಸ್ ಅಂತ ಹೇಳಿದ್ರೆ ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಟೊಮ್ಯಾಟೊ ದರಗಳು ವಡ್ಡಹಳ್ಳಿ ಮಾರಿಕೊಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೈತೆ ಫ್ರೆಂಡ್ಸ್ ಇವು ಟೊಮ್ಯಾಟೊ ದರಗಳು ಬಂದು ಎನ್ ಆರ್ ಎಸ್ ಮಂಡಿ ಹೊರದಿರುತ್ತೆ ಸೋತ್ರೆ ಇವತ್ತಿನ ಟೊಮೆಟೊ ದರಗಳು ಈ ಥರ ಇರುತ್ತೆ ಗೋಳಿ ಸೈಜು ಮಚ್ಚೆ ಗೋಳಿ ಇರೋದು ತರ್ಡ್ ಕ್ವಾಲಿಟಿ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಮೂವತ್ತರಿಂದ ಒಳ್ಳೆ ಜ್ಯೂಸ್ ಕ್ವಾಲಿಟಿ ಇರೋದು ಐವತ್ತ ಐದು ರೂಪಾಯಿವರೆಗೂ ಹೋಗಿದ್ರೆ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಮ್ ಸೈಜ್ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಅರವತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ತೊಂಬತ್ತ ಐದು ರೂಪಾಯಿವರೆಗೂ ಹೋಗಿದ್ರೆ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವೀಡಿಯೋನ ಲೈಕ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಚೆನ್ನಲ್ಲ ಸಫ್ರೆ ಮುಕ್ಕಳಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ ಸೈಜ್ ದಪ್ಪ ಮಾಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ನೂರಿಂದ ಫುಲ್ಲೇ ಟಾ ಚೆನ್ನಾಗಿರೋದು ಟಾಪ್ ರೇಟ್ ಬಂದು ನೂರ ಐವತ್ತು ರೂಪಾಯಿ ಹೋಗಿದ್ದರೆ ಫ್ರೆಂಡ್ಸ್ ಟಾಪ್ ರೇಟ್ ಬಂದು ನೂರ ಇಪ್ಪತ್ತೋಗಿದೆ ಆವರೇಜಿಗೆ ಎಂಬತ್ತು ತೊಂಬತ್ತು ನೂರು ಹೋಗಿದೆ ಹೋಗಿದೆತ್ರ ಫ್ರೆಂಡ್ಸ್ ಇವು ಬಂದು ಟೊಮೊಟೊ ದರಗಳು ಎನ್ ಆರ್ ಎಸ್ ಮಂಡಿ ವಡ್ಡಲ್ಲಿ ಮೊಕಟೆ ಅಕ್ಷಯ ಸಮಿ ಬಂದು ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಶುರು ಹೋಗ್ತೈತೆ ರೀ